ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮ್ಗೆ depression ಅಂದ್ರೆ ಮಾನಸಿಕ ಖಿನ್ನತೆಯ ಲಕ್ಷಣಗಳು ಏನು ಅಂತ ತಿಳಿಸ್ಕೊಡ್ತೀನಿ. ಈಗ ಮಾನಸಿಕ ಖಿನ್ನತೆಯ ಲಕ್ಷಣಗಳೇನು ಅಂತ ತಿಳ್ಕೊಳ್ಳೋಣ. ಏನು ಬೇಸರ, ದುಃಖ, ನಿರುತ್ಸಾಹ, ಉತ್ಸಾಹ ಇಲ್ಲದೆ ಇರೋದು, ನಾವ್ ಹಿಂದೆ ಮಾಡ್ತಿದ್ದಿದ್ದ ಕೆಲ್ಸದ ಬಗ್ಗೆ ಇರುವಂತ ಉತ್ಸಾಹ ಇವಾಗ ಇಲ್ಲದೆ ಇರುವಂತದ್ದು, ಮಹಿಳೆಯರಲ್ಲಿ ಅವ್ರ ಮನೆ ಕೆಲ್ಸದಲ್ಲಿ ಮತ್ತೆ ಅಡುಗೆ ಮಾಡೋದ್ರಲ್ಲಿ ಇರುವಂತ ಉತ್ಸಾಹ ಇಲ್ಲದೆ ಇರೋದು, ಮಕ್ಕಳಿಗೆ ಓದಿನಲ್ಲಿ ಚಟುವಟಿಕೆಯಲ್ಲಿ ಇದ್ದಂತ ಉತ್ಸಾಹ ಇಲ್ಲದೆ ಇರುವಂತದ್ದು, ಪುರುಷರಿಗೆ ವ್ಯಾವಹಾರಿಕವಾಗಿ ಇದ್ದಂತಹ ಒಂದು ಗಮನ ಇವಾಗ ಇಲ್ಲದೆ ಇರುವಂತದ್ದು, ಹಾಗೂ ಯಾವುದೇ ಚಟುವಟಿಕೆ ಯಾವುದೇ ಸಂತೋಷ ಕೊಡುವಂತ ಸಂದರ್ಭಗಳಲ್ಲೂ ನಾವು ಸಂತೋಷವಾಗಿ ಇಲ್ಲದೆ ಇರುವಂತದ್ದು, ನಿರಾಶಾ ಸ್ಥಿತಿ, ನಾನು ನಿಷ್ಪ್ರಯೋಜಕ, ಬೇರೆಯವ್ರಿಗಿಂತ ನಾನು ಕೀಳು ಅನ್ನೋ ಭಾವನೆ ಇರುವಂತದ್ದು, ಹಾಗೂ ಹಸಿವು ಇಲ್ಲದೆ ಇರುವಂತದ್ದು, ಆಹಾರ ರುಚಿಸದೇ ಇರುವಂತದ್ದು, ಮತ್ತೆ ನಿದ್ರಾಹೀನತೆ, ಮಲಬದ್ಧತೆ, ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ಇಲ್ಲದೆ ಇರುವಂತದ್ದು, ಹಾಗೂ ಯಾವುದೇ ತೀವ್ರತರವಾದ ದೈಹಿಕ ನ್ಯೂನತೆ ಇಲ್ಲದೆ ಹೋದ್ರು ಮೈಕೈ ನೋವು, ಸುಸ್ತು, ಆಯಾಸ, ತಲೆನೋವು, ಕಿವಿಲಿ ಗುಯಿಂಗುಟ್ಟೋ ಶಬ್ದ ಬರುವಂತದ್ದು, ಮರೆವು, ಯಾವುದೇ ವಿಚಾರಗಳ ಬಗ್ಗೆ ನಾವು ಸೂಕ್ತವಾದ ನಿರ್ಧಾರನ ತಗೊಳಕ್ ಆಗದೆ ಇರುವಂತದ್ದು, ಹಾಗೂ ಆತ್ಮಹತ್ಯೆ ಬಗ್ಗೆ ಆಲೋಚನೆ ಮಾಡುವಂಥದ್ದು, ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಅನ್ಸೋದು, ಇದೆಲ್ಲ ಸಹ ಖಿನ್ನತೆಯ ಸಾಮಾನ್ಯ ಲಕ್ಷಣಗಳಾಗಿದೆ. ಈಗ ಮಾನಸಿಕ ಖಿನ್ನತೆ ಅಂದ್ರೆ ಏನು ಅಂತ, ಯಾವುದೇ ವ್ಯಕ್ತಿಯ ಆಲೋಚನೆ, ನಡವಳಿಕೆ, ಭಾವನೆ ಹಾಗೂ ಸಂತೋಷ ಇದನ್ನ ಅನುಭವಿಸಕ್ಕೆ, ಸಾಮಾನ್ಯ ವ್ಯಕ್ತಿಯಂತೆ ಅನುಭವಿಸಕ್ಕೆ ಮತ್ತೆ ವ್ಯಕ್ತಪಡಿಸಕ್ಕೆ ಆಗದೆ ಇರುವಂತ ಮನಸ್ಥಿತಿನ ಮಾನಸಿಕ ಖಿನ್ನತೆ ಅಂತ ಕರಿತೀವಿ. ಪ್ರಪಂಚದಲ್ಲಿ ಖಿನ್ನತೆ 8ರಷ್ಟು ಪುರುಷರಲ್ಲಿ ಹಾಗೂ 12ರಷ್ಟು ಮಹಿಳೆಯರಲ್ಲಿ ಮತ್ತು 75 ವರ್ಷ ದಾಟದ ಮೇಲೆ 50ರಷ್ಟು ಜನರಲ್ಲಿ ಖಿನ್ನತೆನ ನಾವು ಕಾಣ್ತೀವಿ. ಯಾರಲ್ಲಿ ಖಿನ್ನತೆ ಹೆಚ್ಚು ಅಂದ್ರೆ ಮಹಿಳೆಯರಲ್ಲಿ, ಹಾಗೂ ತಮ್ಮ ಆಪ್ತೇಷ್ಟರನ್ನ ಕಳ್ಕೊಂಡಿರೋರಲ್ಲಿ, ಇಳಿ ವಯಸ್ಸಿನವರಲ್ಲಿ, ಹದಿಹರೆಯದವರಲ್ಲಿ, ಹಾಗೂ ಪರಸ್ಥಳದಲ್ಲಿ, ಹೊರ ದೇಶಗಳಲ್ಲಿ, ಹೊರ ರಾಜ್ಯಗಳಲ್ಲಿ ಜೀವಿಸ್ತಾ ಇರೋರಲ್ಲಿ, ನಿರುದ್ಯೋಗಿಗಳಲ್ಲಿ, ಹಾಗೂ ಕೆಲಸವನ್ನ ಕಳ್ಕೊಂಡವರಲ್ಲಿ, ಮತ್ತೆ ಕಷ್ಟ ನಷ್ಟ, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಸ್ ಆದವರು, ಲವ್ ಫೇಲ್ಯೂರ್ ಆದವರು, ಡೈವರ್ಸ್ ಆದವರು, ಗಂಡ ಹೆಂಡತಿ ಜಗಳ ಆದವರು, ಹಾಗೂ ಆಪ್ತೇಷ್ಟರನ್ನ ಕಳ್ಕೊಂಡವ್ರು, ಅವರಿಂದ ತಿರಸ್ಕೃತ ಆದಂತವ್ರು, ಬಂದಿಖಾನೆ ಮತ್ತು ಅನಾಥಾಶ್ರಮಗಳಲ್ಲಿ ವಾಸ ಮಾಡ್ತಾ ಇರುವಂತವ್ರು, ಹಾಗೂ ದೀರ್ಘಕಾಲ ಗರ್ಭ ನಿರೋಧಕ ಮಾತ್ರೆಗಳನ್ನ ಸೇವಿಸ್ತಾ ಇರುವಂತವ್ರು, ಅಂಗವೈಕಲ್ಯ ಇರುವಂತವ್ರು, ಥೈರಾಕ್ಸಿನ್ ಹಾರ್ಮೋನು ಕಡಿಮೆ ಇರುವಂತವ್ರು, ಅತ್ಯಾಚಾರ ಅನಾಚಾರಕ್ಕೆ ಒಳಗಾಗಿರುವಂತವ್ರು, ಹಾಗೂ ಪ್ರಕೃತಿ ವಿಕೋಪದಲ್ಲಿ ತನ್ನವ್ರನ್ನ, ತಮ್ಮ ಆಪ್ತರನ್ನ, ಕುಟುಂಬದವ್ರನ್ನ ಕಳ್ಕೊಂಡಿರೋರು, ಇವರೆಲ್ಲ ಸಹ ಮಾನಸಿಕ ಖಿನ್ನತೆಗೆ ಒಳಗಾಗಿರ್ತಾರೆ.
ಈಗ ಮಾನಸಿಕ ಖಿನ್ನತೆಯಲ್ಲಿ ಎಷ್ಟು ವಿಧಗಳಿದೆ ಅಂದರೆ, ಮಾನಸಿಕ ಖಿನ್ನತೆಯಲ್ಲಿ ಮೂರು ವಿಧಗಳಿದೆ. ಮೊದಲು ಹೊರಜನ್ಮ ಖಿನ್ನತೆ, ಎರಡನೇದು ಒಳಜನ್ಮ ಖಿನ್ನತೆ, ಮೂರನೇದು ಮುಖವಾಡ ಧರಿಸಿದ ಖಿನ್ನತೆ, ಮಾಸ್ಕ್ depression. ಮೊದಲು ನಾವು ಹೊರಜನ್ಮ ಖಿನ್ನತೆ ಬಗ್ಗೆ ತಿಳ್ಕೊಳ್ಳೋಣ. ಯಾವುದೇ ನಕಾರಾತ್ಮಕವಾದ ಸಂದರ್ಭ, ಘಟನೆನ ಅನುಭವಿಸಿ ಅದರಿಂದ ಉಂಟಾಗುವಂತಹ depression ನ ನಾವು ಹೊರಜನ್ಮ ಖಿನ್ನತೆ ಅಂತ ಕರಿತೀವಿ. ಅಂದರೆ ನಮ್ಮ ಉದ್ಯೋಗ ಮಾಡೋ ಸ್ಥಳದಲ್ಲಿ ನಮಗಾಗೋ ಅವಮಾನ, ಸೋಲು, ಕಷ್ಟ, ನಷ್ಟ, ಉದ್ಯೋಗದಲ್ಲಿ ಬಡ್ತಿ ಸಿಗದೆ ಇರುವಂಥದ್ದು, ಸೂಕ್ತ ಸ್ಥಾನಮಾನ ಸಿಗದೆ ಇರುವಂಥದ್ದು, ಹಾಗೂ ನಮಗೆ ವರ್ಗಾವಣೆ ಆಗದೆ ಇರುವಂಥದ್ದು, ಅವಮಾನ ಆಗುವಂಥದ್ದು, ಸೋಲು ಆಗುವಂಥದ್ದು, ಮತ್ತು ರೋಗ ರುಜಿನಗಳು ಬರುವಂಥದ್ದು, ಇಂಥದನ್ನೆಲ್ಲ ನಾವು ಹೊರಗಡೆ ಔಟರ್ depression ಅಂತ ಹೊರಗಡೆ ಆಗುವಂಥ ಖಿನ್ನತೆ, ಇದನ್ನ ಹೊರಜನ್ಮ ಖಿನ್ನತೆ ಅಂತ ಕರಿತೀವಿ. ಇನ್ನು ಒಳಜನ್ಮ ಖಿನ್ನತೆ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಒಬ್ಬ ವ್ಯಕ್ತಿ ಕೌಟುಂಬಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಚೆನ್ನಾಗಿದ್ರೂ ಕೂಡ ಖಿನ್ನತೆಯಿಂದ ಬಳಲ್ತಾ ಇರೋದನ್ನ ನಾವು ಒಳಜನ್ಮ ಖಿನ್ನತೆ ಅಂತ ಕರಿತೀವಿ. ಇದು ಹಾರ್ಮೋನ್ಗಳ ವ್ಯತ್ಯಾಸದಿಂದ ಆಗುವಂಥದ್ದು. ಈ ಖಿನ್ನತೆಗೆ ಒಳಗಾಗಿರುವ ವ್ಯಕ್ತಿ ಹೇಗಿರ್ತಾನಪ್ಪ ಅಂದರೆ, ಸಾಮಾಜಿಕವಾಗಿ ಯಾರ ಜೊತೆನೂ ಸೇರದೇ ಇರುವಂಥದ್ದು, ಕುಟುಂಬದವ್ರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರದೇ ಇರುವಂಥದ್ದು, ಊಟ ಸರಿಯಾಗಿ ಮಾಡದೇ ಇರುವಂಥದ್ದು, ಮಧ್ಯರಾತ್ರಿ ಬೆಳಿಗ್ಗೆನೆ ಬೇಗ ಎಚ್ಚರ ಆಗುವಂಥದ್ದು, ಶರೀರದ ತೂಕ ಕಡಿಮೆ ಆಗುವಂಥದ್ದು, ಹಾಗೂ ತನ್ನನ್ನು ತಾನೇ ನಿಂದನೆ ಮಾಡ್ಕೊಳ್ಳುವಂಥದ್ದು, ಅಪಪ್ರಚಾರ ಮಾಡ್ಕೊಳ್ಳುವಂಥದ್ದು, ಹಾಗೂ ನಾನು ಬೇರೆಯವ್ರಿಗೆ ಹೊರೆಯಾಗಿದ್ದೀನಿ ಅಂತ ಅಂದ್ಕೊಳ್ಳುವಂಥದ್ದು, ಹಾಗೂ ಆತ್ಮಹತ್ಯೆ ಆಲೋಚನೆ ಮಾಡೋದು, ಆತ್ಮಹತ್ಯೆಗೆ ಪ್ರಯತ್ನ ಪಡೋದು, ಇದೆಲ್ಲಾನು ಕೂಡ ಒಳಜನ್ಮ ಖಿನ್ನತೆ ಲಕ್ಷಣಗಳಾಗಿರುತ್ತೆ. ಇನ್ನು ಮುಖವಾಡ ಧರಿಸಿದ ಖಿನ್ನತೆ ಅಂದರೆ ಏನು ಅಂದರೆ, ಮೇಲೆ ಹೇಳಿದ ಎಲ್ಲ ಖಿನ್ನತೆಯ ಲಕ್ಷಣಗಳು ಒಬ್ಬ ವ್ಯಕ್ತಿಯಲ್ಲಿದ್ದರೂ ಅವನು ನಾನು ಖಿನ್ನತೆಗೆ ಒಳಗಾಗಿದ್ದೀನಿ ಅನ್ನೋದನ್ನ ಒಪ್ಗೊಳ್ಳದೆ ಇರುವಂತಹ ಲಕ್ಷಣನ ನಾವು ಮುಖವಾಡ ಧರಿಸಿದ ಮಾನಸಿಕ ಖಿನ್ನತೆ ಅಂತ ಕರಿತೀವಿ. ಇನ್ನು ಮೇಲೆ ಹೇಳಿದ ಕಾರಣಗಳನ್ನ ಬಿಟ್ಟು ಇನ್ನು ಬೇರೆ ಇನ್ಯಾವ ಕಾರಣಗಳಿಗೋಸ್ಕರ ಮಾನಸಿಕ ಖಿನ್ನತೆ ನಮಗೆ ಬರುತ್ತೆ ಅನ್ನೋದಾದರೆ, ನಮ್ಮ ದೇಹದಲ್ಲಿ ಹಾರ್ಮೋನ್ಗಳ ವ್ಯತ್ಯಾಸದಿಂದ ಸೆರೋಟೋನಿನ್, ಡೊಪಮೈನಿನ್ನು ಮತ್ತು ಥೈರಾಕ್ಸಿನ್ ಪ್ರಮಾಣ ಕುಗ್ಗುವುದು, ಮತ್ತು ಪಾರ್ಕಿನ್ಸನ್ ಕಾಯಿಲೆಯಿಂದ, ಆಮೇಲೆ ಹೆಚ್ಚು ದಿನಗಳ ಕಾಲ ಗರ್ಭ ನಿರೋಧಕ ಮಾತ್ರೆನ ಸೇವಿಸೋದು, ಮತ್ತು ಹೆಚ್ಚು ದಿನಗಳ ಕಾಲ ಸ್ಟೀರಾಯ್ಡ್ ಸೇವನೆಯಿಂದ, BP ಹೆಚ್ಚು ಮಾತ್ರೆಗಳನ್ನ ಸೇವಿಸೋದ್ರಿಂದ, ಆಂಟಿಬಯೋಟಿಕ್ಸ್ಗಳನ್ನ ಹೆಚ್ಚು ದಿನ ನಾವು ಸೇವನೆ ಮಾಡೋದ್ರಿಂದ ಮಾನಸಿಕ ಖಿನ್ನತೆ ಬರುತ್ತೆ. ಇದಕ್ಕೆಲ್ಲ ಸೂಕ್ತವಾಗಿ ವೈದ್ಯರ ಸಲಹೆ ಪಡ್ಕೊಂಡು ಟ್ರೀಟ್ಮೆಂಟ್ನ ತಗೊಂಡ್ರೆ ಮಾನಸಿಕ ಖಿನ್ನತೆ ಕಾಯಿಲೆಯಿಂದ ಹೊರಗಡೆ ಬರ್ಬೋದು.
ಇವತ್ತು ನಿಮ್ಗೆ ನಾನು ಮಾನಸಿಕ ಖಿನ್ನತೆ ಅಂದ್ರೆ ಏನು, ಅದರಲ್ಲಿ ಎಷ್ಟು ವಿಧ, ಲಕ್ಷಣಗಳೇನು, ಅದಕ್ಕೆ ಕಾರಣ ಏನಂತ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. Thank you.